ಬೆಳಗಾವಿಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಈಗ ತನಿಖೆಯನ್ನ ತೀವ್ರಗೊಳಿಸಿದೆ. ಇವತ್ತು ಬೆಳಗಾವಿಗೆ ಭೇಟಿಯನ್ನ ಕೊಡ್ತಾ ಇದೆ. ಈಗಾಗಲೇ ಸಿಐಡಿಗೆ ಹಸ್ತಾಂತರ ಮಾಡಲಾಗಿದೆ. ಸೊ ಹಾಗಾಗಿ ಸಿಐಡಿ ಅಧಿಕಾರಿಗಳು ಈಗ ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಸಿಐಡಿ ಡಿಐಜಿ ಸುಧೀರ್ ಕುಮಾರ್ ರೆಡ್ಡಿ ಅವರ ನೇತೃತ್ವದಲ್ಲಿ ತನಿಖೆ ತೀವ್ರಗೊಂಡಿದೆ. ಬೆಳಗಾವಿ ಹಿಂಡಾಲ್ಕೋ ಗೆಸ್ಟ್ ಹೌಸ್ನಲ್ಲಿ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ರು. ಮೀಟಿಂಗ್ನಲ್ಲಿ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ಕಂಪ್ಯೂಟರ್, ಲ್ಯಾಪ್ಟಾಪ್ ಅನ್ನು ತರಿಸ್ಕೊಂಡು ಅಧಿಕಾರಿಗಳು ದಾಖಲೆ ಪತ್ರಗಳ ಒಂದು ಪರಿಶೀಲನೆಯನ್ನು ನಡೆಸಿದರೆ, ಏನೇನು ಡಾಕ್ಯುಮೆಂಟ್ಸ್ ಇದೆ ಇದ್ರ ಬಗ್ಗೆ, ಸೊ ಯಾರ್ಯಾರ ಸ್ಟೇಟ್ಮೆಂಟ್ಸ್ ಅನ್ನ ತಗೊಂಡಿದ್ದಾರೆ, ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರ ಡೀಟೇಲ್ಸ್ ಏನು, ಇದೆಲ್ಲವನ್ನು ಕೂಡ ಈಗ ಸಿಐಡಿ ಕಾಕತಿ ಪೊಲೀಸರಿಂದ ಈಗ ಹ್ಯಾಂಡ್ ಓವರ್ ಅನ್ನ ಪಡ್ಕೊಂಡಿದ್ದಾರೆ.
ಇನ್ನು ಬೆಳಗಾವಿಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಪಿಐಎಲ್ ವಿಚಾರಣೆ. ಹಲ್ಲೆ ಆಗ್ತಾ ಇದ್ರು ಸುಮ್ಮನೆ ನಿಂತಹ ಜನರ ವರ್ತನೆಗೆ ಖಂಡನೆ. ಅಷ್ಟೆಲ್ಲ ನಡೀತಾ ಇದ್ರು ಕೂಡ ಮೂಕ ಪ್ರೇಕ್ಷಕರಾಗಿ ಗ್ರಾಮದ ಜನ ನಿಂತಿದ್ರಲ್ಲ, ಅವರಿಂದ ದಂಡ ಸಂಗ್ರಹಿಸಿ ಅಂತ ಹೈಕೋರ್ಟ್ ಸಲಹೆಯನ್ನ ಕೊಟ್ಟಿದೆ, ಸೂಚನೆ ಕೊಟ್ಟಿದೆ. ದಂಡ ಸಂಗ್ರಹಿಸಿ ಸಂತ್ರಸ್ತೆಗೆ ನೀಡಬೇಕು ಅಂತ. ಅಂದ್ರೆ ಇಲ್ಲಿ ತಪ್ಪನ್ನ ಮೂಕ ಪ್ರೇಕ್ಷಕರಾಗಿ ನೋಡೋದು ಕೂಡ ಒಂದು ತಪ್ಪಾಗುತ್ತೆ ಅನ್ನೋದನ್ನು ಗಮನಿಸಬೇಕು. ಇಲ್ಲಿ ಆ ಈ ಸಂದೇಶವನ್ನ ಜನರಿಗೆ ರವಾನಿಸಬೇಕು ಅಂತಲೂ ಕೂಡ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಇನ್ನು ಬ್ರಿಟಿಷರು ಪುಂಡಕಂದಾಯ ಎಂಬ ತೆರಿಗೆ ವಿಧಿಸ್ತಾ ಇದ್ರು. ವಿಲಿಯಂ ಬೆಂಟಿಕ್ ಕಾಲದಲ್ಲೇ ಇಂತಹ ನೀತಿ ಇತ್ತು. ಸಿಜೆ ಪ್ರಸನ್ನ ಬಿ ವರಾಳೆ, ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತರಿದಂತಹ ಪೀಠ ಈ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಅಂದ್ರೆ ಈ ಹಿಂದೆ ಕೂಡ ಯಾರು ತಪ್ಪನ್ನ ಮೂಕ ಪ್ರೇಕ್ಷಕರಾಗಿ ನೋಡ್ತಾರೋ ಅದೊಂದು ರೀತಿಯಲ್ಲಿ ಸಪೋರ್ಟ್ ಮಾಡ್ದಂಗಾಗತ್ತೆ. ಯಾರು ಕೂಡ ಅದನ್ನ ಖಂಡಿಸ್ತಾ ಇಲ್ಲ, ಯಾರು ಕೂಡ ತಡೆಯುವಂತಹ ಪ್ರಯತ್ನ ಮಾಡ್ತಾ ಇಲ್ಲ, ಯಾರು ಕೂಡ ಆಕ್ಷೇಪ ವ್ಯಕ್ತಪಡಿಸ್ತಾ ಇಲ್ಲ ಅಂತಂದ್ರೆ ಇಂಡೈರೆಕ್ಟ್ ಆಗಿ ಒಂದು ರೀತಿಯಲ್ಲಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟಂತಾಗುತ್ತೆ, ಇಂತಹ ಘಟನೆಗಳು ಮರುಕಳಿಸುತ್ತೆ. ಹಾಗಾಗಿ ಇಂತಹ ಘಟನೆಗೆ ಒಂದು ಸಂದೇಶವನ್ನ ಕೊಡಬೇಕು ಅಂತಂದ್ರೆ ಅದನ್ನು ಯಾರು ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರೋ, ಯಾರು ಆ ಮಹಿಳೆಯ ಸಹಾಯಕ್ಕೆ ಬರ್ಲಿಲ್ವೋ, ಅಷ್ಟೂ ಜನ ಯಾರ್ಯಾರು ನಿಂತಿದ್ರೋ ಅವರಿಂದ ದಂಡ ವಸೂಲಿ ಮಾಡಬೇಕು. ಅದೇ ದಂಡವನ್ನ ಸಂತ್ರಸ್ತೆಗೆ ಪರಿಹಾರವಾಗಿ ಕೊಡಬೇಕು, ದಂಡ ಸಂಗ್ರಹಿಸಿ ಪರಿ ಸಂತ್ರಸ್ತೆಗೆ ನೀಡಬೇಕು ಅನ್ನುವಂತಹ ಸೂಚನೆಯನ್ನ ಹೈಕೋರ್ಟ್ ಕೊಟ್ಟಿರೋದು. ಈ ಒಂದು ಆದೇಶವನ್ನು, ಈ ಒಂದು ಸೂಚನೆಯನ್ನ ಇನ್ನು ಗಮನಿಸಬೇಕು. ಏನಂತಂದ್ರೆ ಇಲ್ಲಿ ಈ ರೀತಿಯ ಒಂದು ಘಟನೆಯನ್ನ ಸಹಿಸಿಕೊಳ್ಳೋದು ಕೂಡ ತಪ್ಪಾಗುತ್ತೆ ನಾಗರಿಕ ಸಮಾಜ. ಹಾಗಾಗಿ ಬಹುಶಃ ಇನ್ನು ಮುಂದೆ ಇಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅಥವಾ ಅಮಾನವೀಯ ವರ್ತನೆ ಏನಾದರೂ ನಡೆದಂತಹ ಸಂದರ್ಭದಲ್ಲಿ ಗ್ರಾಮಸ್ಥರಾಗ್ಲಿ ಅಥವಾ ಪ್ರತ್ಯಕ್ಷದರ್ಶಿಗಳಾಗ್ಲಿ ಅಲ್ಲಿದ್ದವರಾಗ್ಲಿ ಇದನ್ನ ಸುಮ್ಮನೆ ನೋಡ್ತಾ ಸಹಿಸಿಕೊಳ್ಳೋದು ತಪ್ಪಾಗತ್ತೆ. ಒಂದು ರೀತಿಯಲ್ಲಿ ಸ್ಪಷ್ಟ ಸೂಚನೆ ಕೊಟ್ಟಂಗೆ ಇದನ್ನ ಕೋರ್ಟ್ ಕೂಡ ಖಂಡಿಸತ್ತೆ, ಅವರಿಂದಲೂ ಕೂಡ ದಂಡ ವಸೂಲಿ ಮಾಡಬೇಕಾಗತ್ತೆ ಅನ್ನುವಂತಹ ಒಂದು ಸಂದೇಶ. ಇನ್ನು ಅಪಘಾತ ನಡೆದಂತಹ ಸ್ಥಳದಲ್ಲೂ ಕೂಡ ಕೆಲವೊಂದು ಬಾರಿ ನಾವು ಗಮನಿಸಿರ್ತೀವಿ, ಎಲ್ಲರೂ ಕೂಡ ನೋಡ್ತಾ ನಿಂತಿರ್ತಾರೆ ಹೊರತು ಯಾರು ಸಹಾಯಕ್ಕೆ ಧಾವಿಸಿರೋದಿಲ್ಲ.